ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರಿಯ ಸಹೋದರಿ ಸಹೋದರ, ಪ್ರತಿದಿನ ದೇವರ ವಾಕ್ಯವನ್ನು ಧ್ಯಾನಿಸುತ್ತಿರುವಂತೆ ಈ ದಿನವೂ ಕೂಡ ದೇವರ ವಾಕ್ಯವನ್ನು ಧ್ಯಾನ ಮಾಡಲಿಕ್ಕೆ ಬಂದಿದ್ದೇವೆ. ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ದೇವರ ವಾಕ್ಯ ಏನು ಮಾತಾಡುತ್ತೋ, ಏನು ವಿಷಯ ತಿಳಿಯಪಡಿಸುತ್ತೋ ಎಂದು ನೀವು ಕಾಯುತ್ತಾ ಇರಬಹುದು. ಕೆಲವರು ಟಾಪಿಕನ್ನು ನೋಡಿ ನೀವು ವಾಕ್ಯವನ್ನು ನೋಡ್ತೀರಾ, ಆದರೆ ಅನೇಕರು ನಿಮ್ಮಲ್ಲಿ ಪ್ರತಿನಿತ್ಯ ದೇವರು ಏನೇ ಮಾತನಾಡಲಿ ನಾನು ಆತನ ಸ್ವರಕ್ಕಾಗಿ ಕಾಯುತ್ತೇನೆ ಎಂದು ನಿಂತಿರುತ್ತೀರಿ. ದೇವರಿಗೆ ಸ್ತೋತ್ರ. ಪ್ರೀತಿಯ ದೇವಜನವೇ, ಮನುಷ್ಯನ ಜೀವಿತದಲ್ಲಿ ಕಾಲಕ್ಕೆ ತಕ್ಕಂತೆ, ಘಟ್ಟಕ್ಕೆ ತಕ್ಕಂತೆ ತಮಗೆ ಕಷ್ಟ ಆದಾಗ ಒಂದು ರೀತಿಯಾಗಿ ನೊಗ, ಒಂದು ರೀತಿಯಾದ ಭಾರ ಅವರ ಮೇಲೆ ಬಿದ್ದಿರ್ತದೆ. ವಿದ್ಯಾರ್ಥಿಗಳಾಗಿದ್ದಾಗ ವಿದ್ಯಾಭ್ಯಾಸ ಮಾಡೋದೇ ಒಂದು ದೊಡ್ಡ ನೊಗ. ಕೆಲಸ ಮಾಡುವ ಸಮಯದಲ್ಲಿ ಕೆಲಸವು ಒಂದು ದೊಡ್ಡ ನೊಗ. ಕುಟುಂಬ ಜೀವಿತ ಅನ್ನೋದು ಒಂದು ನೊಗ. ಮಕ್ಕಳು ಬಾಧ್ಯತೆ ಅನ್ನೋದು ಒಂದು ನೊಗ. ನೊಗ ಅಂದರೆ ಏನು? ಇಂಗ್ಲೀಷಲ್ಲಿ ಯೋಕ್ ಅಂತಾರೆ. ನಿಮಗೆಲ್ಲ ಗೊತ್ತಿದೆ, ಎತ್ತಿನ ಮೇಲೆ ಒಂದು ವೇಳೆ ಯಾವುದೇ ಒಂದು ಗಾಡಿಯನ್ನು ಎಳೆಯುವಾಗ ಗಾಡಿಯ ಭಾರವನ್ನು ಕಟ್ಟಿ ಹಾಕಿರುವಂಥ ಆ ಕತ್ತಿನ ಮೇಲೆ ಹಾಕಿರ್ತಾರಲ್ಲ, ಅದನ್ನು ನೊಗ ಅಂತ ನಾವು ಕರೆಯುತ್ತೇವೆ. ನಮ್ಮ ವೈಯಕ್ತಿಕ ಜೀವಿತದಲ್ಲಿಯೂ ನೊಗವನ್ನು ಹೊರುವಂಥವರಾಗಿದ್ದರೆ ದೇವರ ವಾಕ್ಯವು ಹೇಳುತ್ತದೆ, ನಿಮ್ಮ ಮೇಲಿರುವ ನೊಗವನ್ನು ನಾನು ಮುರಿಯುವೆನು. ಅದರ ಅರ್ಥ ಏನು ಅಂತ ಈ ವಾಕ್ಯದ ನಂತರ ನಾವು ತಿಳ್ಕೊಳ್ಳೋಣ. ಇವತ್ತು ನಾವು ಆಯ್ಕೆ ಮಾಡಿಕೊಂಡಿರುವ ಮುಖ್ಯವಾದ ವಾಕ್ಯ ಗಲಾತ್ಯದವರಿಗೆ ಬರೆದ ಪತ್ರಿಕೆ ಐದನೆಯ ಅಧ್ಯಾಯ ಒಂದನೆಯ ವಚನ. ಕ್ರಿಸ್ತನು ನಮ್ಮನ್ನ ಸ್ವತಂತ್ರದಲ್ಲಿರಿಸಬೇಕೆಂದು ನಮಗೆ ಬಿಡುಗಡೆ ಮಾಡಿದನು, ಅದರಲ್ಲಿ ಸ್ಥಿರವಾಗಿ ನಿಲ್ಲಿರಿ, ದಾಸತ್ವದ ನೊಗದಲ್ಲಿ ತಿರುಗಿ ಸಿಕ್ಕಿಕೊಳ್ಳಬೇಡಿರಿ ಎಂದು ಹೇಳುತ್ತಾ ಇದೆ. ದೇವರು ಹೇಳುತ್ತಾ ಇದ್ದಾರೆ, ನಿನ್ನ ಮೇಲಿರುವ ಪ್ರತಿ ನೊಗವನ್ನ ಮುರಿಯುವೆನು ಎಂಬುದಾಗಿ. ಪ್ರಿಯ ಜನವೇ, ಮಕ್ಕಳು ಶಾಲೆಯಲ್ಲಿ ಓದುವಾಗ ಓದ್ಬೇಕಾ, ಅಯ್ಯೋ ಎಷ್ಟು ಓದಬೇಕು ಓದಬೇಕು, ಇದು ಯಾವಾಗ ಮುಗಿಯುತ್ತೋ, ನಾನು ಯಾವಾಗ ವಿದ್ಯಾಭ್ಯಾಸ ಮುಗಿಸ್ತೀನೋ ಅಂತ ಅಂದ್ಕೊಳ್ತಾ ಇರ್ತಾರೆ. ಅದು ಕೂಡ ಮುಗಿಯುತ್ತೆ. ಕೆಲಸ ಮಾಡೋರು ನನಗೆ ಯಾವಾಗ ರಿಟೈರ್ಮೆಂಟ್ ಆಗುತ್ತೋ, ಯಾವಾಗ ಇದು ಮುಗಿಯುತ್ತೋ, ಅದು ಕೂಡ ಮುಗಿಯುತ್ತೆ. ಸಂಸಾರ, ಅಯ್ಯಯ್ಯೋ ಇದೊಂದು ಸಾಗರಪ್ಪ, ಇದನ್ನು ಈಜಲಾರೆ, ಈ ನೊಗ ಯಾವಾಗ ಮುರಿಯುತ್ತೋ ಅದು ಕೂಡ ಮುಗಿಯುತ್ತೆ. ಬಾಧ್ಯತೆ, ಮಕ್ಕಳ ಬಾಧ್ಯತೆ, ಇಲ್ಲವೇ ಯಾವುದೋ ಒಂದು ಕೆಲಸದ ಬಾಧ್ಯತೆ ನಿಮಗೆ ನೊಗದ ರೀತಿಯಲ್ಲಿ ಇರುವುದಾದರೆ ಅದು ಖಂಡಿತ ಕಾಲ ಏನು ಹೇಳ್ತದೆ, ಆ ಕಾಲವೇ ಉತ್ತರ ಕೊಡುತ್ತದೆ, ಕಾಲವೇ ಉತ್ತರ ಕೊಡುತ್ತದೆ, ಕಾಲ ತಪಸ್ ಕಾಲವೇ ಉತ್ತರ ಕೊಡುತ್ತದೆ ಅಂತ ನಾವು ನೋಡುತ್ತಾ ಇದ್ದೇವೆ. ಹಾಗಾದರೆ ಈಗಿರುವಾಗ ಕಾಲವೇ ಉತ್ತರ ಕೊಡುವಾಗ ಶಾಲೆ ಮುಗೀತದೆ, ಕೆಲಸ ಮುಗೀತದೆ, ಕುಟುಂಬ ಬಾಧ್ಯತೆ ಮುಗೀತದೆ, ಎಲ್ಲ ಮುಗೀತದೆ. ಆದರೆ ಆತ್ಮೀಕವಾಗಿ ನೀವು ಆಲೋಚನೆ ಮಾಡೋದಾದರೆ ನೀವು ನಾನು ಯಾವುದೋ ಒಂದು ನೊಗಕ್ಕೆ ಬೀಳುತ್ತೇವೆ. ಕೆಲವರು ನೋಡಿ, ಕೆಲವರು ಇನ್ನೊಂದು ಎರಡನೇ ವಿಧವಾದಂಥ ನೊಗಕ್ಕೆ ಬೀಳುತ್ತಾರೆ. ಆ ನೊಗ ಯಾವುದಂದ್ರೆ ನಾವು ನೋಡುತ್ತೇವೆ ಕುಡುಕತನವೆಂಬ ನೊಗ, ಅನೈತಿಕವಾದ ಅನೈತಿಕತೆ ಎಂಬ ನೊಗ, ಒಂದು ಕೆಲವು ಚಟಗಳಿಗೆ ಕೆಲವು ನೊಗ. ಅದನ್ನು ಅವರು ಬಿಡಕ್ಕೆ ಆಗಲ್ಲ. ಎಷ್ಟು ಪ್ರಯತ್ನ ಮಾಡಿದರೂ ಕೂಡ, ಎಷ್ಟು ತಾಪತ್ರಯ ಪಟ್ಟರೂ ಕೂಡ ಆ ನೊಗದಿಂದ ಬಿಡಿಸ್ಕೊಳ್ಳೋಕ್ಕೆ ಆಗೋದಿಲ್ಲ. ಇದು ಒಂದು ರೀತಿಯಾಗಿ ಇದೊಂದು ನೊಗ, ಇದೊಂದು ರೀತಿಯಾದ ನೊಗ. ಇನ್ನು ಮೂರನೇ ರೀತಿಯಾದಂಥ ನೊಗ ಒಂದಿದೆ. ಆ ನೊಗ ಯಾವುದೆಂದರೆ ನಾವು ದುಷ್ಟನಿಗೂ ಇಲ್ಲವೇ ಪಾಪಕ್ಕೂ ನಾವು ಬಂಧಿತರಾಗಿರುತ್ತೇವೆ. ನಮ್ಮ ಮೇಲೆ ಏನಾಗಿರುತ್ತದೆ, ಆ ನೊಗವು ಇರುತ್ತದೆ. ನನ್ನ ಪ್ರಿಯ ದೇವಜನವೇ, ಇವತ್ತಿನ ವಾಕ್ಯವನ್ನು ನೀವು ಸ್ವಲ್ಪ ಸ್ಪಷ್ಟವಾಗಿ ಕೇಳಿಸಿಕೊಳ್ಬೇಕು. ಏನಂದ್ರೆ, ದುಷ್ಟನು ದುರಾತ್ಮನು ಕೆಲವು ಸಾರಿ ನಮ್ಮ ಮೇಲೆ ಕೆಲವು ನೊಗಗಳನ್ನು ಹೊರಿಸಿರುತ್ತಾನೆ. ನಮ್ಮನ್ನು ಬಿಡಿಸಲಾರದ ರೀತಿಯಲ್ಲಿ ಅವನು ಕಟ್ಟಿರುತ್ತಾನೆ. ಬೈಬಲಲ್ಲಿ ನೀವು ನೋಡುವಾಗ ಕೆಲವು ದುರಾತ್ಮಗಳು ಕೆಲವನ್ನ ಹಿಡಿದಿದ್ದವು. ನೀವು ನೋಡುತ್ತೇವೆ, ಯೇಸು ಸ್ವಾಮಿಯ ಒಂದು ಆಚೆ ದಡದ ತೀರಕ್ಕೆ ಹೋದಾಗ ಆತನನ್ನು ಎದುರುಗೊಳ್ಳುವುದಕ್ಕೆ ದಂಡು ಎಂಬಾತನೊಬ್ಬನು ಬಂದನು. ಆ ಅವನನ್ನ ನಾವು ನೋಡುತ್ತೇವೆ. ಅವನನ್ನೇನು ಮಾಡಿದರು? ಜನವಾಸ ಮಾಡುವ ಸ್ಥಳದಿಂದ ತೆಗೆದು ಜನವಾಸ ಮಾಡದೇ ಇರುವ ಗವಿಗಳು, ಇಲ್ಲವೇ ಏನು ಮಾಡ್ತಾರೆ, ದ್ವೀಪ ಇರ್ತದಲ್ವ, ಈ ಅವನು ಬರಲೇಬಾರ್ದು ಈ ಕಡೆ ಅನ್ನುವಂಥ ಜಾಗದಲ್ಲಿ ಹಾಕಿರ್ತಾರೆ. ಅವನ ಕೈಕಾಲುಗಳೆಲ್ಲ ಸರಪಣಿಗಳಿಂದ ಕಟ್ಟಲ್ಪಟ್ಟಿರ್ತದೆ. ಅಲ್ಲಿರುವಾಗಲೂ ಅವನನ್ನು ಕಟ್ಟಿ ಅಲ್ಲಿ ಹಾಕಿರ್ತಾರೆ, ಯಾಕೆಂದ್ರೆ ಅವನು ಈ ಕಡೆ ಬರಬಾರ್ದು ನಮ್ಮ ಕಡೆ ಅಂತ. ದುರಾತ್ಮಗಳಿಂದ ಕಟ್ಟಲ್ಪಟ್ಟವನಾಗಿದ್ದರು, ಸರಪಣಿಗಳಿಂದ ಕಟ್ಟಲ್ಪಟ್ಟವನಾಗಿದ್ದನು. ಅವನ ಕುಟುಂಬ ಇಲ್ಲ, ಅವನು ಹೇಗಿದ್ದಾನೋ ಅವನಿಗೆ ಗೊತ್ತಿಲ್ಲ, ಬಟ್ಟೆ ಇಲ್ಲ, ಅವನ ಪರಿಸ್ಥಿತಿ ಬಹಳ ಹೀನವಾಗಿದೆ. ಆದರೆ ಪ್ರಿಯರೇ, ಇವತ್ತು ಈ ವಾಕ್ಯವು ಹೇಳಿದ ಹಾಗೆ ನಿನ್ನ ಮೇಲಿರುವ ಪ್ರತಿ ನೊಗವನ್ನ ಮುರಿಯುವೆನು. ಯಾವ ರೀತಿಯಾದಂಥ ನೊಗದಲ್ಲಿ ನೀವು ಇವತ್ತು ಸಿಕ್ಕೊಂಡಿದ್ದೀರಾ? ಯಾವ ರೀತಿಯಾದಂಥ ನೊಗ? ಒಂಟಿಯಾಗಿದ್ದೇನೆ, ನನಗೆ ಯಾರೂ ದಿಕ್ಕಿಲ್ಲ, ನನ್ನ ನನ್ನ ಸಂ ನಾನು ಹೇಗಿದ್ದೀನಿ, ನನ್ನ ಸುಖವನ್ನು ಬಯಸುವವರಿಲ್ಲ, ನನ್ನ ರೋಗವನ್ನು ಬಿಡಿಸುವವರಿಲ್ಲ, ನನ್ನ ಸಾಲದ ನೊಗದಿಂದ ಬಿಡಿಸುವವರಿಲ್ಲ, ನನ್ನ ಈ ಸರಪಣಿಗಳಲ್ಲಿ ನಾನಿದ್ದೇನೆ, ನನ್ನನ್ನು ಬಿಡಿಸಲಿಕ್ಕೆ ಯಾರೂ ಇಲ್ಲ ಅಂತ ನೊಂದುಕೊಳ್ತಾ ಇದ್ದೀರಾ? ಯೇಸು ಸ್ವಾಮಿ ನಿಮ್ಮನ್ನ ಆ ನೊಗಗಳಿಂದ ಬಿಡಿಸಲಿಕ್ಕೆ ಶಕ್ತನಾದ ದೇವರಾಗಿದ್ದಾನೆ. ಎಷ್ಟೊಂದು ಕುಡುಕರು, ಎಷ್ಟೊಂದು ಚಟಗಳಿಗೆ ಬಿದ್ದವರು, ಅನೈತಿಕತೆಗೆ ಬಿದ್ದವರು, ಸಾಲಗಳಿಗೆ ಬಿದ್ದವರು, ಕೆಟ್ಟತನಕ್ಕೆ ಬಿದ್ದವರು ಅನೇಕರು ನಿಂತು ಅನೇಕ ಕಡೆಗಳಲ್ಲಿ ಸಾಕ್ಷಿ ಹೇಳ್ತಾ ಇದ್ದಾರೆ. ನನ್ನ ಪ್ರೀತಿಯ ದೇವಜನವೇ, ಇವತ್ತು ಅವರೆಲ್ಲ ಸಾಕ್ಷಿ ಹೇಳ್ತಾ ಇದ್ದಾರೆ ಅಂದ್ರೆ ಅವರನ್ನ ಬಿಡಿಸಿದ್ದು ಯಾವ ಮನುಷ್ಯರು ಅಲ್ಲ. ಅವರು ದೇವರ ಬಳಿಗೆ ಬಂದಾಗ ದೇವರು ಅವರನ್ನ ಅವರ ಸರಪಳಿಗಳಿಂದ, ನೊಗಗಳಿಂದ ದೇವರು ಮುರಿತಾನೆ. ಒಂದು ಎತ್ತನ್ನ ಒಂದು ಬಂಡಿಗೆ ಕಟ್ಟುವಾಗ ಅದರ ಕೊರಳಿಗೆ ಏನು ಮಾಡ್ತಾರೆ, ಮೇಲ್ಗಡೆ ನೊಗವನ್ನ ಇಟ್ಟುಬಿಟ್ಟು, ಕಾಡಿಯನ್ನ ಇಟ್ಟುಬಿಟ್ಟು ಅದಕ್ಕೆ ಏನು ಮಾಡ್ತಾರೆ, ದಾರವನ್ನ ಕಟ್ತಾರೆ. ಅದು ಕಿತ್ಕೊಂಡು ಆಚೆಗೂ ಕೂಡ ಹೋಗಬಾರ್ದು. ಒಂದು ಕುದುರೆಗೆ ಒಂದು ಬಂಡಿಯನ್ನು, ಒಂದು ಕತ್ತೆಗೆ ಒಂದು ಕ ಏನು ಒಂದು ಕೋಲನ್ನು ಹಾಕಿ, ಇಲ್ಲವೇ ಏನಾದರೂ ಹಾಕಿ, ಒಂದೊಂದು ಸ್ಥಳಗಳಲ್ಲಿ ಒಂದೊಂದು ರೀತಿಯಾಗಿ ಪ್ರಾಣಿಗಳಿಗೆ ಆ ಭಾರವನ್ನು ಹೊರಿಸುವುದಕ್ಕೆ, ಬಂಡಿಗಳನ್ನು ಎಳೆಯುವುದಕ್ಕೆ ನೊಗವನ್ನು ಹಾಕುತ್ತಾರೆ. ನಿಮಗೆಲ್ಲ ಅರ್ಥ ಆಗಿದೆ ಅಂತ ನಾನು ಅಂದುಕೊಳ್ಳುತ್ತೇನೆ. ಹಾಗೆ ದುರಾತ್ಮನು, ದುಷ್ಟನು, ಸೈತಾನನು, ಇಹಲೋಕವು, ಲೋಕದ ಜನರು ಕೂಡ ನಮ್ಮನ್ನು ಯಾವುದೋ ಒಂದು ಬಂಧನಕ್ಕಿರ್ಲಿಕ್ಕೆ, ಇಡಿಸಲಿಕ್ಕೆ ಪ್ರಯತ್ನ ಪಡ್ತಾರೆ. ಕೆಲವೇನು ಮಾಡ್ತಾರೆ ಅಂದ್ರೆ, ನಮಗೆ ಅಸಲು ಕೊಡ್ತಾರೆ, ಬಡ್ಡಿ ಎಂಬ ನೊಗವನ್ನು ಹಾಕ್ತಾರೆ, ಇ ಎಂ ಐಗಳೆಂಬ ನೊಗವನ್ನು ಹಾಕ್ತಾರೆ. ನಮಗೆ ಅವರು ಮಾತ್ರ ಕೆಟ್ಟಿದ್ದಲ್ಲದೆ ನಮ್ಮ ಮಕ್ಕಳನ್ನು ಸೇರಿಸ್ಕೊಂಡು ಕೆಡಿಸಿ ಚಟಗಳನ್ನು ಕಲಿಸಿ ನೊಗವನ್ನು ಹಾಕ್ತಾರೆ. ಅವ್ರು ಇವ್ರು ಹೇಳ್ದಂಗೆ ಕೇಳಬೇಕು. ಸಾಲ ಕೊಟ್ಟವರು ಸಾಲ ಕೊಟ್ಟವರ ಮಾತು ಕೇಳಬೇಕು, ಸಾಲ ತೆಗೆದುಕೊಂಡವರು. ಒಂದು ಕಂಪನಿಯಲ್ಲಿ ಕೆಲಸಕ್ಕೆ ಇಟ್ಕೊಂಡ್ರೆ ನಾನು ಹೇಳ್ದಂಗೆ ಕೇಳಬೇಕು, ನಾನು ಏನು ಹೇಳ್ತೀನೋ ಅದು ಮಾಡಬೇಕು ಅಂತ ಒಂದು ನೊಗವನ್ನು ಹಾಕಿ ಇಟ್ಟುಕೊಂಡಿರುತ್ತಾರೆ. ಇವತ್ತು ದೇವರ ವಾಕ್ಯ ಹೇಳುತ್ತದೆ, ನೀವು ಆ ರೀತಿ ನೊಗಗಳಲ್ಲಿ ಇರುವುದು ದೇವರಿಗೆ ಇಷ್ಟ ಇಲ್ಲ, ನೀವು ಸ್ವತಂತ್ರರಾಗಿರಬೇಕು. ಅಂದ್ರೆ ಏನು, ಅಲ್ಲಿ ಕೆಲಸಗಳು ಮಾಡಬಾರ್ದು ಆ ರೀತಿಯಾಗಲ್ಲ, ಟೆನ್ಷನ್ನಲ್ಲಿರಬಾರ್ದು, ಚಟಗಳಲ್ಲಿರಬಾರ್ದು, ನೀವು ಏನು ಸ್ವತಂತ್ರ ಕಳ್ಕೊಂಡವರಾಗಿ ದಾಸತ್ವದಲ್ಲಿರಬಾರದು. ದೇವರ ಮಕ್ಕಳು ಇಸ್ರಾಯೇಲರು ತಾವು ದಾಸತ್ವದಲ್ಲಿದ್ದಾಗ ಕೂಗಿಕೊಂಡಾಗ ದೇವರು ಅವರ ಮೊರೆಯನ್ನ ಲಾಲಿಸಿದನು. ಇಲ್ಲಿ ಈ ಘಟನೆಗೆ ನಾವು ಬರುವಾಗ ಯೇಸು ಸ್ವಾಮಿ ಆ ದಂಡು ಎಂಬಾತನು ಸರಪಣಿಗಳಲ್ಲಿರುವುದನ್ನ ಕಂಡು ಅವನನ್ನ ಗದರಿಸಿ ಅವನಲ್ಲಿರುವಂತಹ ದುರಾತ್ಮಗಳನ್ನ ತೆಗೆದು ಅವನ ಸರಪಣಿಗಳು ಅವರ ಅವನ ಎಲ್ಲ ಏನು ಜೀವಿತವನ್ನೇ ಮಾರ್ಪಡಿಸಿ ಅವನನ್ನ ಸಾಧಾರಣ ಮನುಷ್ಯನನ್ನಾಗಿ ಮಾಡಿದನು. ಪ್ರಿಯರೇ, ಇವತ್ತು ಅನೇಕರು ಏನಂದುಕೊಳ್ಳುತ್ತಾರೆ ಅಂದರೆ, ನಾನು ಅಸಾಧಾರಣಳಾಗಬೇಕು, ಅಸಾಧಾರಣ ಆಗಬೇಕು ಅಂತೇಳಿ. ದೇವರಿಗೆ ಅದು ಮುಖ್ಯ ಅಲ್ಲ. ನಮ್ಮಲ್ಲಿರುವಂಥ ದುಷ್ಟ ಸ್ವಭಾವಗಳು, ದುರಾತ್ಮನ ಬಂಧನಗಳು, ನಮ್ಮಲ್ಲಿರುವಂಥ ಸಾಲ ಬಂಧನಗಳು, ನೊಗಗಳು ಮುರಿಯಲ್ಪಡಬೇಕು. ಅದಕ್ಕಾಗಿಯೇ ಯೇಸು ಸ್ವಾಮಿ ಲೋಕಕ್ಕೆ ಬಂದಿದ್ದು.
ಅದನ್ನು ನಾವು ಈ ಲೋಕದಲ್ಲಿ ಯಾವ ನಂಬಿಕೆಯಲ್ಲಿಯೂ ಆಗದೇ ಇರುವಂಥ ಕೃತ್ಯವನ್ನ ಶ್ರೀ ಯೇಸುವಿನ ನಾಮದಲ್ಲಿ ನಾವು ಕೇಳ್ತಾ ಇದ್ದೇವೆ, ನೋಡ್ತಾ ಇದ್ದೇವೆ. ಇವತ್ತು ಯಾವ ನೊಗ ನಿಮ್ಮ ಮೇಲೆ ಇದೆ? ಮಕ್ಕಳಿಗೆ ಮದುವೆ ಮಾಡಬೇಕು, ವಿದ್ಯಾಭ್ಯಾಸ ಮಾಡಿಸ್ಬೇಕು, ಸಾಲ ತೀರಿಸ್ಬೇಕು, ಒಂದು ಮನೆ ಕಟ್ಟಬೇಕು, ಎಲ್ಲ ನೊಗಗಳಿದ್ದಾವೆ. ನೊಗಗಳು ಒಳ್ಳೆಯದೇ. ದೇವರು ಹೇಳ್ತಾನೆ, ನಿನ್ನ ಭಾರವನ್ನೆಲ್ಲ ನನ್ನ ಮೇಲೆ ಹಾಕು. ಅರ್ಥ ಇದೆಯಾ? ದೇವರ ಉದ್ದೇಶ ನೊಗ ತೆಗೆದುಬಿಡು ಅಂದರೆ ಮಕ್ಕಳ ಕುರಿತಾಗಿ ಯೋಚನೆ ಮಾಡಬೇಡ, ವಿದ್ಯಾಭ್ಯಾಸದ ಕುರಿತಾಗಿ ಯೋಚನೆ ಮಾಡಬೇಡ, ಎಲ್ಲ ಬಿಟ್ಬಿಡು ಅಂತೆಲ್ಲ ಹೇಳ್ತಾ ಇರೋದು. ಬದಲಾಗಿ ದೇವರು ಹೇಳ್ತಾ ಇದ್ದಾನೆ, ನಿನ್ನ ಮೇಲಿರುವ ಆ ಟೆನ್ಷನ್, ನಿನ್ನ ಮೇಲಿರುವಂಥ ಭಾರ, ಆ ಬಾಧ್ಯತೆ, ನಿನ್ನ ಮೇಲಿರುವಂಥ ಸಂಕಟ ಏನಿದೆಯಲ್ಲ ಅದನ್ನು ನಾನು ಮುರಿಯುತ್ತೇನೆ, ನಿನ್ನನ್ನು ಬಿಡಿಸುತ್ತೇನೆ, ನಿನ್ನ ಭಾರವನ್ನೆಲ್ಲ ನಾನು ಹೊರುತ್ತೇನೆ ಎಂದು ದೇವರು ಹೇಳ್ತಾ ಇದ್ದಾರೆ. ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವಂಥ ನನ್ನ ಪ್ರೀತಿಯ ಸಹೋದರಿ ಸಹೋದರ, ಆ ದಂಡು ಎಂಬಾತನನ್ನ ಆ ಒಂದು ಅವನ ಪರಿಸ್ಥಿತಿಯಿಂದ, ಅವನ ಸರಪಣಿಗಳಿಂದ, ಅವನ ದುರಾತ್ಮಗಳಿಂದ ಬಿಡಿಸಿದ ದೇವರು ಇವತ್ತು ನಿಮ್ಮನ್ನು ನನ್ನನ್ನು ನಮ್ಮ ಕ್ರೂರತ್ವದಿಂದ, ಕೆಟ್ಟತನದಿಂದ, ನಮ್ಮ ದಾಸತ್ವದಿಂದ, ಪಾಪದಿಂದ, ಸಾಲದಿಂದ, ರೋಗದಿಂದ ಬಿಡಿಸಲಿಕ್ಕೆ ದೇವರು ಅಶಕ್ತನೋ? ದೇವರು ಶಕ್ತನಾಗಿದ್ದಾನೆ. ನಂಬಿಕೆ ಮಾತ್ರ ಇರಲಿ. ನೀನು ಕಾಲಕ್ಕೆ ತಕ್ಕಂತೆ ನಾನು ಕೆಲವು ತಿಂಗಳುಗಳಿಂದ, ವರ್ಷಗಳಿಂದ ಈ ವೇದನೆ ಅನುಭವಿಸ್ತಾನೆ ಇದ್ದೀನಿ, ಇದರಿಂದ ನನಗೆ ಬಿಡುಗಡೆನೇ ಇಲ್ವಾ ಎಂದು ನೀವು ಕೇಳಬಹುದು. ದೇವರು ನಿಮಗೆ ಬಿಡುಗಡೆ ಕೊಡಬಲ್ಲನು. ಸಮಾಧಾನ, ಅದು ನಿಮಗೆ ಭಾರ ಅನಿಸೋದಿಲ್ಲ. ಒಳ್ಳೆಯ ಸುಲಭವಾದ ದೇವರ ವಾಕ್ಯ. ಮುಂದಕ್ಕೆ ನಾವು ಇನ್ನೂ ಹೆಚ್ಚು ವಾಕ್ಯಗಳಿದ್ದಾವೆ, ಗಮನಿಸೋಣ. ಕ್ರಿಸ್ತನು ನಮ್ಮನ್ನ ಸ್ವತಂತ್ರದಲ್ಲಿರಿಸಬೇಕೆಂದು ನಮಗೆ ಬಿಡುಗಡೆ ಮಾಡಿದನು. ಹೇಗೆ? ಆ ಸರಪಣಿಗಳನ್ನು ಒಡೆದು, He breaks every chain that binds you bindeth you. ನಿನ್ನನ್ನು ಕಟ್ಟುವ ಪ್ರತಿ ಏನು ಬಂಧನಗಳಿಂದ ಬಿಡಿಸಲಿಕ್ಕೆ ಶಕ್ತನಾಗಿದ್ದಾನೆ. ಆತನು ಶತ್ರುಗಳಿಂದ ಬಿಡಿಸಿದನು, ಪಾಪದಿಂದ ಬಿಡಿಸಿದನು, ರೋಗದಿಂದ ಬಿಡಿಸಿದನು, ದುರಾತ್ಮಗಳಿಂದ ಬಿಡಿಸಿದನು, ವ್ಯಕ್ತಿಗಳ ಕಷ್ಟಗಳಿಂದ ಬಿಡಿಸಿದನು. ಇವತ್ತು ಬೈಬಲಲ್ಲಿ ಸಾಲಗಳಿಂದ ಬಿಡಿಸಿರುವಂಥ ಉದಾಹರಣೆಗಳಿವೆ. ನಿನ್ನ ಸಮಸ್ಯೆ ಏನೇ ಆದರೂ ದೇವರಿಗೆ ಗೊತ್ತು. ಆದರೆ ಕೆಲವು ಕಾಲ ಅನ್ನೋದಿರುತ್ತೆ ನೋಡಿ. ಆ ವ್ಯಕ್ತಿ ಯೇಸು ಸ್ವಾಮಿ ಆ ಒಂದು ಸೀಮೆಗೆ, ಆ ಒಂದು ಸ್ಥಳಕ್ಕೆ ಹೋಗುವ ತನಕ ಅವನು ಬಂದ ಚೈನ್ಗಳಲ್ಲೇ ಇದ್ದ. ಯಾರೂ ಆ ಕಡೆ ಹೋಗ್ತಾ ಇರಲಿಲ್ಲ. ಯಾಕೆಂದ್ರೆ ಅವನು ಕಲ್ಲು ತಗೊಂಡು ಬಂದು ಯಾರಾದರೂ ಬಂದರೆ ಹೊಡಿತಾ ಇದ್ದ, ಉಗ್ರ ಕೋಪಿಷ್ಠನಾಗಿದ್ದ, ಕ್ರೂರನಾಗಿದ್ದ. ಯೇಸುವನ್ನು ನಂಬುವುದಕ್ಕಿಂತ ಮುಂಚಿತವಾಗಿ ನಾವು ಸ್ವಭಾವದಲ್ಲಿ, ನಡತೆಯಲ್ಲಿ, ಜೀವಿತದಲ್ಲಿ ಅದೇ ರೀತಿಯಾದಂಥ ಒಂದು ಕ್ರೂರತ್ವದಲ್ಲಿದ್ವಿ. ಯೇಸು ಸ್ವಾಮಿ ಇವತ್ತು ಕೇವಲ ನಮ್ಮ ಶಾರೀರಿಕವಾದದ್ದ ಒಂದು ಕ್ರೂರತ್ವ, ಕೋಪತ್ವದಿಂದ ಮಾತ್ರ ಅಲ್ಲ, ನಮ್ಮ ಮಾನಸಿಕವಾದ ಕಾರ್ಯಗಳಿಂದ ಮಾತ್ರ ಅಲ್ಲ, ನಮ್ಮನ್ನ ಆತ್ಮೀಕವಾಗಿ ಅಂದರೆ ನಮ್ಮ ಆತ್ಮಕ್ಕೆ ಸಂಬಂಧಪಟ್ಟ ರೀತಿಯಲ್ಲಿ ನಮ್ಮನ್ನು ಎಷ್ಟೋ ಬದಲಾವಣೆ ಮಾಡಿದ್ದಾರೆ. ಬೇರೆಲ್ಲೂ ಸಿಗದೇ ಇರುವ ಬದಲಾವಣೆ ಶ್ರೀ ಯೇಸುವಿನ ಪಾದಗಳಲ್ಲಿ ಉಂಟು. ಯೇಸು ಸ್ವಾಮಿ ನಿಮ್ಮನ್ನು ಸಂಧಿಸಿದ್ದಾರೆ. ನೀವು ಬದಲಾಗ್ತೀರಿ, ನಿಮ್ಮೆಲ್ಲ ಕೆಟ್ಟತನವನ್ನು ನೀವು ಬಿಡ್ತೀರಾ. ಯೇಸು ಸ್ವಾಮಿ ನಿಜವಾಗಿ ನಿಮ್ಮ ಜೀವಿತದಲ್ಲಿರುವುದಾದರೆ ನಿಮ್ಮ ಸ್ವಭಾವ ಬದಲಾಗ್ತದೆ ಯೇಸು ನಾಮದಲ್ಲಿ. ಇಲ್ಲಿ ಸ್ವತಂತ್ರರಾಗಿರಬೇಕೆಂದು, ಅದರಲ್ಲಿ ಸ್ಥಿರವಾಗಿ ನೀವು ನಿಲ್ಲಬೇಕೆಂದು, ದಾಸತ್ವದ ನೊಗದಲ್ಲಿ ನೀವು ಏನು ಮಾಡಬಾರ್ದು, ಸಿಕ್ಕಿಕೊಳ್ಳಬೇಡಿರಿ ಎಂದು ಹೇಳುತ್ತಾ ಇದ್ದಾರೆ. ಅನೇಕ ಸಾರಿ ನಾವೇ ಮತ್ತೆ ಏನು ಮಾಡಿಬಿಡ್ತೇವೆ, ದಾಸತ್ವದ ನೊಗಕ್ಕೆ ಬಿದ್ದು ಹೋಗಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇರ್ತೇವೆ. ಅದನ್ನು ನಾವು ಮಾಡಬಾರ್ದು. ಒಂದು ಸಾರಿ ದೇವರು ನಿನಗೆ ಎಚ್ಚರಿಕೆ ಕೊಟ್ಟನ, ಒಂದು ಸಾರಿ ದೇವರು ನಿನ್ನನ್ನು ಬಿಡಿಸಿದನ, ದೇವರು ಒಂದು ಸಾರಿ ನಿಮಗೆ ಸಹಾಯ ಮಾಡಿದರ, ಮತ್ತೆ ಅದೇ ತಪ್ಪಿಗೆ ಹೋಗಬಾರ್ದು. ಅದು ಚಂದವಾಗಿತ್ತು, ಅದು ಚೆನ್ನಾಗಿತ್ತು, ಒಂದು ಸ್ವಲ್ಪ ನೋಡೋಣ, ಸ್ವಲ್ಪ ಕುಡಿಯೋಣ, ಸ್ವಲ್ಪ ತಿನ್ನೋಣ, ಸ್ವಲ್ಪ ಮಾಡೋಣ, ಒಂದು ಸಾರಿ ಮಾಡಿಬಿಡೋಣ, ಕಡೆ ಸಾರಿ ಮಾಡಿಬಿಡೋಣ, ಈ ಥರದ ಆಲೋಚನೆಗಳನ್ನು ಇಟ್ಟುಕೊಳ್ಳಬೇಡ್ರಿ. ಯಾಕೆಂದರೆ ದೇವರು ಮೆಚ್ಚುವುದಿಲ್ಲ. ನನ್ನ ಪ್ರಿಯ ದೇವ ಜನವೇ, ಸ್ವಾಮಿ ಹೇಳ್ತಾ ಇರುವಂಥ ಮಾತು ಈ ಒಂದು ವಾಕ್ಯದಲ್ಲಿ, ನಿಮ್ಮನ್ನ ದೇವರು ಬಿಡಿಸಲಿಕ್ಕೆ ಶಕ್ತನಾಗಿದ್ದಾನೆ. ದೇವರ ವಾಕ್ಯದಲ್ಲಿ ಮುಂದಕ್ಕೆ ನೋಡೋಣ. ಯಾಜಕ ಕಾಂಡ ಗ್ರಂಥ ಇಪ್ಪತ್ತಾರನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ, ನೀವು ಐಗುಪ್ತರಿಗೆ ದಾಸರಾಗಿರಬಾರದೆಂದು ನಿಮ್ಮನ್ನು ಅವರ ದೇಶದೊಳಗಿಂದ ಬರಮಾಡಿದ ನಿಮ್ಮ ದೇವರಾದ ಯೆಹೋವನು ನಾನೇ. ನಿಮ್ಮನ್ನ ಕುಗ್ಗಿಸಿದ ನೊಗವನ್ನ ಮುರಿದು ನೀವು ನೆಟ್ಟಗೆ ನಿಂತು ನಡೆಯುವಂತೆ ಮಾಡಿದಿನಲ್ಲವೇ. ದೇವರಿಗೆ ಸ್ತೋತ್ರ. ಈ ವಾಕ್ಯವನ್ನು ಗಮನಿಸಿರಿ. ನಿಮ್ಮನ್ನು ಕುಗ್ಗಿಸಿದ ನೊಗವನ್ನ ಮುರಿದು ನೀವು ನೆಟ್ಟಗೆ ನಿಂತು ನಡೆಯುವಂತೆ ಮಾಡಿದನಲ್ಲವೇ. ಕೆಲವು ಸಾರಿ ನಾವು ನೊಗ ಹೊತ್ಕೊಂಡು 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 ಭಾರವಾಗಿ ಹಂಗೆ ಇರ್ತೀವಿ. ಯಾವಾಗ ಮೂಟೆ, ನೀವು ಗೊತ್ತು, ಭಾರ ಏನಾದರೂ, ನಾನು ಸಣ್ಣ ಪ್ರಾಯದಲ್ಲಿ ಅಂದರೆ ಮೊದಲು ಸಣ್ಣವಿದ್ದಾಗ ಈ ಹುಳು ಅಂದರೆ ರೇಷ್ಮೆ ಹುಳಿಗೆ ಸೊಪ್ಪನ್ನು ಕೊಯ್ಕೊಂಡು ಹೋಗ್ತಾ ಇದ್ವಿ. ಅದು ದೊಡ್ಡ ಭಾರದ ಒಂದು ಅರವತ್ತು ಎಪ್ಪತ್ತು ನೂರು ಕೆ ಜಿ ಇರುವಂಥ ತೂಕದ ಮೂಟೆಗಳನ್ನು ತಲೆ ಮೇಲೆ ಎತ್ಕೊಳ್ತಾ ಇದ್ವಿ, ಭುಜದ ಮೇಲೆ ಎತ್ಕೊಳ್ತಾ ಇದ್ವಿ, ಮನೆಯವರೆಗೆ ಎತ್ಕೊಂಡು ಹೋಗ್ಬೇಕು. ಅದನ್ನು ಎತ್ಕೊಂಡೋಗಿ ಮನೆಯಲ್ಲಿ ಹಾಕಿದ ತಕ್ಷಣ ಎಷ್ಟೋ ರಿಲ್ಯಾಕ್ಸ್ ಆಗ್ತದೆ. ಆಗ ನೋಡಿ, ಅದು ಭಾರ ತೆಗೆಯಲ್ಪಟ್ಟಾಗ ನಮಗೆ ಎಷ್ಟೋ ರಿಲ್ಯಾಕ್ಸ್ ಆಗ್ತದೆ ಪ್ರಿಯರೇ. ಹಾಗೆ ನೋಡುವಾಗ ಇಲ್ಲಿ ದೇವರು ಹೇಳ್ತಾನೆ, ನಿಮ್ಮನ್ನು ಕುಗ್ಗಿಸಿದ, ಇವತ್ತು ನಿಮ್ಮನ್ನು ಕುಗ್ಗಿಸುತ್ತಿರುವಂಥ ನೊಗ, ನಿಮ್ಮನ್ನು ಬಾಧಿಸುತ್ತಿರುವಂಥ ನೊಗವನ್ನು ದೇವರು ಹೇಳ್ತಾನೆ ಮುರಿಯುತ್ತೇನೆ. ಅದನ್ನು ಮುರಿದು ನಿಮಗೆ ನಿಮ್ಮನ್ನು ನೆಟ್ಟಗೆ ನಿಂತು ನಡೆಯುವಂತೆ ಮಾಡ್ತೇನೆ. ಸಹೋದರಿ, ನನ್ನ ಪ್ರಿಯ ದೇವಜನವೇ, ನಿಮ್ಮ ಮೇಲೆ ಯಾವುದೋ ಒಂದು ನೊಗ ಭಾರ ಇದೆ ಅಂದರೆ ದೇವರು ಹೇಳ್ತಾ ಇರೋ ಮಾತನ್ನು ಒಪ್ಪಿಕೊಳ್ಳ್ರಿ. ನಿಮ್ಮ ಮೇಲಿನ ನೊಗವನ್ನು ಮುರಿಲಿಕ್ಕೆ ಶಕ್ತನಾದ ದೇವರು. ಒಂದು ಸಬ್ಬತ್ ದಿನದಲ್ಲಿ, ಶನಿವಾರ ದಿನದಲ್ಲಿ ಯೇಸುಸ್ವಾಮಿ ಆಲಯಕ್ಕೆ ಹೋದರು. ಅಲ್ಲಿ ಸುಮಾರು ವರ್ಷಗಳಿಂದ ಗೂನಲ್ಲೇ ಇದ್ದಾರೆ ಒಬ್ಬಾಕೆ.
ಗೂನು ಬಗ್ಗಿ ಬಿಟ್ಟಿದ್ದಾಳೆ. ಬಗ್ಗಿ ಬಿಟ್ಟಿರುವ ಆಕೆಯನ್ನ ಯೇಸುಸ್ವಾಮಿ ನೋಡಿ ಆಕೆಯನ್ನ ಮುಟ್ಟಿ ಆಕೆಯನ್ನ ನೆಟ್ಟಿಗೆ ನಿಲ್ಲಿಸ್ತಾನೆ. ನೆಟ್ಟಿಗೆ ನಿಲ್ಲಿಸಿದ್ದಕ್ಕೆ ಅನೇಕರು ಸಂತೋಷ ಪಡಬೇಕಾಗಿರುವುದನ್ನು ಬಿಟ್ಟು, ಈ ನೀವು ಮಾಡಿದ್ದು ಸರಿ ಇಲ್ಲ, ಸಬ್ಬತ್ ದಿನದಲ್ಲಿ ಹೇಗೆ ನೀವು ಸ್ವಸ್ಥ ಮಾಡ್ತೀರಾ ಅಂತ ಹೇಳಿಬಿಟ್ಟು. ಇವತ್ತು ಸಬ್ಬತ್ ದಿನದ ಬಗ್ಗೆ ಮಾತಾಡೋರು ತುಂಬ ಜನ ಇದ್ದಾರೆ. ಪ್ರಿಯರೇ, ಅಲ್ಲಿ ಹೇಳುವುದೇನೆಂದರೆ ನೆಟ್ಟಗೆ ನಿಲ್ಲಿಸಿದನು, ಆಗ ಆಕೆಗೆ ಸೌಖ್ಯವಾಗಿದ್ದು ಅನೇಕರಿಗೆ ಇಷ್ಟ ಆಗಲಿಲ್ಲ. ಒಬ್ಬರು ನೊಗದಿಂದ ಬಿಡುಗಡೆಯಾಗಿದ್ದು, ಅವರ ನೊಗವು ಬಿಡಿಸಲ್ಪಟ್ಟಿದ್ದು ಇಷ್ಟ ಆಗಲಿಲ್ಲ. ಆದರೆ ಯೇಸು ಸ್ವಾಮಿ ತುಂಬ ಸಂತೋಷಪಟ್ಟರು, ಆಕೆ ನಿಲ್ಲಿಸಿದರು. ಇವತ್ತು ನಿಮ್ಮನ್ನು ಅಷ್ಟೇ, ಯಾವ ಮನುಷ್ಯರು ಏನೇ ಅಂದುಕೊಳ್ಳಲಿ, ನೀವು ನಿಮ್ಮ ದೇವರಾದ ಕರ್ತನ ಮುಂದೆ ಬರುವಾಗ ಕರ್ತನು ನಿಮ್ಮನ್ನು ನೆಟ್ಟಗೆ ನಿಲ್ಲಿಸ್ತಾನೆ. ನಿಮ್ಮ ನೊಗವನ್ನು ಮುರಿಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ದೇವರ ವಾಕ್ಯ ಹೇಳ್ತಾ ಇದೆ, ನಿಮ್ಮನ್ನು ಯಾವುದು ಕುಗ್ಗಿಸ್ತಾ ಇದೆ, ಆ ಒಂದು ಪಾಪ ಎಪ್ಪತ್ತು ವರ್ಷದ ಆ ಒಂದು ಸ್ತ್ರೀಯನ್ನ ಬಹುದಿನಗಳಿಂದ ಬಾಧಿಸ್ತಾ ಇದ್ದಂತ ತೊಂದರೆಯನ್ನು ಯೇಸು ಸ್ವಾಮಿ ಮುಟ್ಟಿ ಆಕೆಯನ್ನು ನೆಟ್ಟಗೆ ನಿಲ್ಲುವಂತೆ ಮಾಡಿದನು. ಇವತ್ತು ಸರಿಯಾಗಿ ನಿಮ್ಮ ಜಾಗದಲ್ಲಿ ಸಮಾಧಾನವಾಗಿ ನಿಲ್ಲಲಿಕ್ಕೆ ಆಗ್ತಾ ಇಲ್ವಾ? ನಿಮ್ಮ ಆಫೀಸಲ್ಲಿ ಸರಿಯಾಗಿ ನೆಮ್ಮದಿಯಿಂದ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ವಾ? ನಿಜವಾಗಿಯೂ ಸಾಲಬಾಧೆಯಿಂದ ರೋಗದಿಂದ ಕುಗ್ಗಿ ಹೋಗಿದ್ದೀರಾ? ಕುಗ್ಗಿದ ನೊಗವನ್ನ ಮುರಿದು ನಿಮ್ಮನ್ನು ನೆಟ್ಟಗೆ ನಿಲ್ಲಲಿಕ್ಕೆ ಮಾಡಲಿಕ್ಕೆ ಶಕ್ತನಾದ ದೇವರು. ದೇವರು ಈ ವಾಕ್ಯವನ್ನು ಕೇಳಿದ ತಕ್ಷಣ ಎಲ್ಲರಿಗೂ ಒಂದೇ ಸಾರಿ ಬಿಡುಗಡೆ ಆಗುತ್ತಂತಲ್ಲ, ದೇವರ ಸಮಯಕ್ಕೆ ನಿಮಗೆ ಬಿಡುಗಡೆ ಉಂಟು ಅಷ್ಟೇ ನಾನು ಹೇಳ್ತಾ ಇದ್ದೇನೆ. ದೇವರು ನಿಮ್ಮನ್ನು ಬಿಡಿಸಬಲ್ಲನು. ಯೆಶಾಯನ ಪ್ರವಾದನೆಯ ಗ್ರಂಥ ಹತ್ತು ಇಪ್ಪತ್ತ ಏಳರಲ್ಲಿ, ಆ ದಿನದಲ್ಲಿ ಅವರು ಹೊರಿಸಿದ ಹೊರೆಯು ನಿಮ್ಮ ಬೆನ್ನಿನಿಂದಲೂ ಹೂಡಿದ ನೊಗವು ಕತ್ತಿನಿಂದಲೂ ತೊಲಗುವುವು, ನೀವು ಪುಷ್ಟರಾದ ಕಾರಣ ನೊಗವು ಮುರಿದು ಹೋಗುವುದು ಎಂಬುದಾಗಿ ಹೇಳುತ್ತಾ ಇದೆ. ನೀವು ಪುಷ್ಟರಾದ ಕಾರಣ ನೊಗವು ಮುರಿದು ಹೋಗುವುದು. ಅಲ್ಲಿ ಹೇಳ್ತದೆ, ಅವರು ಹೊರಿಸಿದ ಹೊರೆಯು. ಕೆಲವು ಸಾರಿ ನಿಮ್ಮ ಮೇಲೆ ಬೇಡದೇ ಇರುವಂತಹ ಹೊರೆಗಳನ್ನೆಲ್ಲ ಹೊರಿಸಿರ್ತಾರೆ. ಬಡ್ಡಿ, ಚಕ್ರ ಬಡ್ಡಿ ಅಲ್ವಾ, ಇ ಎಂ ಐಗಳು, ಬಾಧ್ಯತೆಗಳು, ಬೇಡದೇ ಇರುವ ಕೆಲಸಗಳು ಎಲ್ಲ ನೀವು ಮಾಡ್ತೀರಾ. ಕೊನೆಗೆ ಎಲ್ಲರೂ ಬಿಟ್ಟು ಹೋಗ್ತಾರೆ. ನೀವು ಮಾಡಿದ್ರಿಂದ, ಮುಂದೆ ಹೋಗಿ ಮಾಡಿದ್ರಿಂದ ನಿಮೇ ನೀವೇ ಒತ್ಕೊಳ್ಬೇಕಾಗ್ತದೆ. ಮುಂದೆ ಹೋಗ್ಬಿಟ್ಟು ನಮ್ಮೂರೇ ತಾನೇ ಎಲ್ಲ ಅಂತ ನೀವು ಮಾಡಿರ್ತೀರ, ಕೊನೆಗೆ ಭಾರ ಎಲ್ಲ ನಿಮ್ಮ ಮೇಲೆ ಬರ್ತದೆ. ಉದ್ದಕ್ಕಿರೋರು ಒತ್ತಾಗ ಕುಳ್ಳರು ತಪ್ಪಿಸ್ಕೊಳ್ತಾರೆ, ಉದ್ದಕ್ಕಿರೋರೇ ಸಿಕ್ಕಾಕೊಳ್ತಾರೆ. ಹಾಗೆ ಸಹಾಯ ಮಾಡೋಕ್ಕೋದವರು ಸಿಕ್ಕಾಕೊಳ್ತಾರೆ, ಉಪ ಉಪಕಾರ ಮಾಡೋಕೆ ಹೋದವರು ಸಿಕ್ಕಾಕೊಳ್ತಾರೆ, ಸುಮ್ಮನೆ ಬಂದವರು ಹಾಗೆ ಕೈ ಹಿಡಿದವರು ಹೋಗ್ಬಿಡ್ತಾರೆ. ಆದರೆ ದೇವರು ಹೇಳ್ತಾ ಇದ್ದಾನೆ, ನಿಮ್ಮ ಮೇಲೆ ಹೊರಿಸಿದ ಹೊರೆಯು ನಿಮ್ಮ ಬೆನ್ನಿನಿಂದಲೂ ಹೂಡಿದ ನೊಗವು ನಿಮ್ಮ ಕತ್ತಿನಿಂದಲೂ ತೊಲಗುವು. ದೇವರ ನಾಮದಲ್ಲಿ ಬೇಡಿಕೊಡ್ರಪ್ಪ, ನಾನು ನಿಯತ್ತಾಗೇ ಕೆಲಸ ಮಾಡಿದೆ, ನಿಯತ್ತಾಗೇ ಕಾಲವನ್ನು ಕಳೆದೆ, ನಾನು ಮಾಡಿದ ಕೃತ್ಯಕ್ಕೆ ದೇವರೇ ನೀನು ಕೃಪೆಯನ್ನು ತೋರಿಸಯ್ಯ, ನನ್ನನ್ನು ಇದರಿಂದ ಬಿಡಿಸಯ್ಯ ಎಂದು ನೀವು ಕೇಳಿದರೆ ದೇವರು ಖಂಡಿತ ನಿಮ್ಮನ್ನು ಕೂಡ ಬಿಡಿಸಲಿಕ್ಕೆ ಆತನು ಶಕ್ತನಾದ ದೇವರಾಗಿದ್ದಾನೆ. ಅದಕ್ಕೆ ಯೆಶಾಯ ಹದಿನಾಲ್ಕರಲ್ಲಿ ನಾವು ನೋಡುತ್ತೇವೆ. ಯೆಶಾಯನ ಪ್ರವಾದನೆಯ ಗ್ರಂಥದಲ್ಲಿ ನಾವು ಅನೇಕ ವಾಕ್ಯಗಳಿದಾವೆ, ಅದನ್ನು ಕೆಲವು ಮಾತ್ರ ನಾನು ತೆಗೆದುಕೊಂಡಿದ್ದೇನೆ. ಆ ಯೆಶಾಯನ ಪ್ರವಾದನೆಯ ಗ್ರಂಥ ನಲವತ್ತನೇ ಅಧ್ಯಾಯ ಇಪ್ಪತ್ತೈದನೇ ವಚನದಲ್ಲಿ, ಅಶ್ಶೂರ್ಯರನ್ನು ನನ್ನ ದೇಶದಲ್ಲಿ ಮುರಿದು ನನ್ನ ಬೆಟ್ಟಗಳ ಮೇಲೆ ತುಳಿದು ಬಿಡುವೆನು, ಆಗ ಅವರು ಹೂಡಿದ ನೊಗವು ನನ್ನ ಜನರಿಂದ ತೊಲಗಿ ಒರೆಸಿದ ಹೊರೆಯು ನನ್ನ ಜನರ ಹೆಗಲಿಗೆ ದೂರವಾಗುವುದು ಎಂದು. ಒಂದೊಂದು ವಾಕ್ಯಗಳನ್ನು ನೀವು ಕೇಳಿಕೊಂಡ್ರೆ ಪ್ರಿಯ ದೇವಜನವೇ, ಖಂಡಿತ ವಾಕ್ಯಗಳು ಎಷ್ಟೋ ವಾಕ್ಯಗಳಿದ್ವು, ಅದನ್ನು ನಾನು ಕೆಲವು ವಾಕ್ಯಗಳನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೇನೆ. ದೇವರ ವಾಕ್ಯ ಹೇಳ್ತದೆ, ನನ್ನ ಜನರು, ನನ್ನ ಜನರು. ಇವತ್ತು ನಿಮಗೆ ಕೆಲವರು ಹೇಳ್ತಾ ಇರ್ಬೋದು, ನೀವು ಯೇಸುವನ್ನು ನಂಬಿದ್ದೀರಾ, ನಿಮ್ಮ ದೇವರು ಸತ್ಯವಾದರೆ, ನಿಮ್ಮ ದೇವರಲ್ಲಿ ಶಕ್ತಿ ಇದ್ದರೆ, ನಿಮ್ಮ ದೇವರು ನಿಜವಾದರೆ ಆತನು ನಿಮ್ಮನ್ನು ಈ ಸಮಸ್ಯೆಯಿಂದ ಬಿಡಿಸಲಿ. ಅವ್ರು ಕೇಳಿದ್ರು ಅಂತ ದೇವರು ಕಾರ್ಯ ಮಾಡಕ್ಕೆ ಹೋಗೋಕ್ಕೆ ಅಲ್ಲ, ಆತ ಆ ರೀತಿಯಾಗಲ್ಲ. ನಿಮ್ಮ ಸಮಯ ಒಂದಿದೆ, ನೀವು ಹೇಳ್ಬೇಕು, ನನ್ನ ದೇವರು ನನ್ನನ್ನು ಈ ಸಮಸ್ಯೆಯಿಂದ ಬಿಡಿಸಬಲ್ಲನು, ಅದು ಲೇಟ್ ಆದರೂ ಪರವಾಗಿಲ್ಲ, ನನ್ನ ದೇವರು ನನ್ನನ್ನು ಕೈ ಬಿಡೋದಿಲ್ಲ, ನೀನು ಹೇಳೋ ಸಲಹೆಗಳಿಗೆ ನನಗೆ ಬೇಕಾಗಿಲ್ಲ ಎಂದು ಹೇಳಿ ನೀವು ನಿಮ್ಮ ಕರ್ತನಲ್ಲಿ ನಂಬಿಕೆ ಇಟ್ಟರೆ ಆತನು ನಿಮ್ಮ ಹೇಳ್ತದೆ, ನನ್ನ ಜನರಿಂದ ತೊಲಗಿ ಒರೆಸಿದ ಹೊರೆಯು ನನ್ನ ಜನರಿಗೆ ಹೆಗಲಿಗೆ ದೂರವಾಗಿ ಮಾಡ್ತೇನೆ ಅಂತ ದೇವರು ಹೇಳ್ತಾ ಇದ್ದಾನೆ. ಪ್ರಿಯ ದೇವ ಜನವೇ, ಯೆಶಾಯ ಐವತ್ತೆಂಟು ಆರನೇ ವಚನದಲ್ಲಿ ನೋಡಿರಿ, ಕೇಡಿನ ಬಂಧಗಳನ್ನು ಬಿಚ್ಚುವುದು, ನೊಗದ ಕಣ್ಣಿಗಳನ್ನು ಕಳಚುವುದು, ಜಜ್ಜಿ ಹೋದವರನ್ನ ಬಿಡುಗಡೆ ಮಾಡುವುದು, ನೊಗಗಳನ್ನೆಲ್ಲ ಮುರಿಯುವುದು ನನಗೆ ಗೊತ್ತು. ದೇವರಿಗೆ ಎಲ್ಲ ಕಾರ್ಯಗಳು ಗೊತ್ತು, ನಾನು ಮುರಿಯುತ್ತೇನೆ ಎಂದು ದೇವರು ಹೇಳುತ್ತಾ ಇದ್ದಾರೆ. ಆದರೆ ಒಂದು ವಿಷಯ ನಾವಿಲ್ಲಿ ಮಾಡಬೇಕು. ದೇವರ ವಾಕ್ಯ ಹೇಳುತ್ತದೆ ಯೆಶಾಯ ಐವತ್ತೆಂಟು ಒಂಬತ್ತನೇ ವಚನದಲ್ಲಿ, ಆಗ ನೀವು ಕೂಗಿದರೆ ಯೆಹೋವನು ಉತ್ತರ ಕೊಡುವನು, ಮೊರೆಯಿಟ್ಟು ಕರೆದರೆ ಇಗೋ ಇದ್ದ ಇದ್ದೇನೆ ಅನ್ನುವನು. ನೀವು ನಮ್ಮ ಮಧ್ಯದೊಳಗಿಂದ ನೊಗವನ್ನು, ಬೆರಳ ಸನ್ನೆಯನ್ನು, ಕೆಡುಕಿನ ನುಡಿಯನ್ನು ಹೋಗಲಾಡಿಸಿ. ನಮ್ಮ ನೊಗವು ಬಿಚ್ಚಲ್ಪಡಬೇಕಾದರೆ, ನಮ್ಮ ನೊಗವು ಮುರಿಯಲ್ಪಡಬೇಕಾದರೆ, ನಮಗೆ ಬಿಡುಗಡೆ ಉಂಟಾಗಬೇಕಾದರೆ ಅಲ್ಲಿ ಹೇಳುತ್ತಾ ಇರುವಂಥದ್ದು, ನೀವು ಕೂಗಿದರೆ, ನೀವು ಮೊರೆಯಿಟ್ಟು ಕರೆದರೆ. ದೇವರಿಗೆ ಸ್ತೋತ್ರ ಅಂತ ಹೇಳ್ತಾ ಇದ್ದಾನೆ, ಈಗೋ ಇದ್ದೇನೆ ಅನ್ನುವನು. ನಾವು ಮೊರೆ ಇಡಬೇಕಂತ ಹೇಳ್ತಾ ಇದ್ದಾರೆ ದೇವರ ವಾಕ್ಯ. ಇನ್ನೂ ಕೆಲವು ವಾಕ್ಯಗಳಿದ್ದಾವೆ, ಆದರೆ ಸಮಯ ನಮಗೆ ಸಾಕಾಗುವುದಿಲ್ಲ. ಯೆರೆಮೀಯನ ಗ್ರಂಥ ಎರಡನೇ ಅಧ್ಯಾಯ ಇಪ್ಪತ್ತನೇ ವಚನದಲ್ಲಿ, ಬಹುಕಾಲದಿಂದ ನೀನು ನಿನ್ನ ನೊಗವನ್ನು ಮುರಿದು ಕಣ್ಣಿಗಳನ್ನು ಕಿತ್ತು ನಾನು ಸೇವೆ ಮಾಡುವುದಿಲ್ಲವೆಂದು ಅಂದುಕೊಳ್ಳುತ್ತಿದ್ದೆ, ಆದರೆ ನಾನು ನಿನಗೆ ಸಹಾಯ ಮಾಡ್ತೇನೆ ಎಂದು ದೇವರು ಹೇಳುತ್ತಾ ಇದ್ದೇನೆ. ಇನ್ನೊಂದು ವಾಕ್ಯವನ್ನು ನಾನು ಓದಿಬಿಡ್ತೇನೆ. ಯೆರೆಮೀಯ ಇಪ್ಪತ್ತೆಂಟು ಎರಡರಲ್ಲಿ, ಇಸ್ರಾಯೇಲರ ದೇವರು ಸೇನಾಧೀಶ್ವರನಾದ ಯೆಹೋವನು ಇಂತೆನ್ನುತ್ತಾನೆ, ಬಾಬೆಲಿನ ಅರಸನು ನಿಮಗೆ ಹೇರಿರುವ ನೊಗವನ್ನ ಮುರಿದು ಬಿಟ್ಟಿದ್ದೇನೆ. ಕೆಲವರು ಈ ವಾಕ್ಯ ಅನ್ಕೊಂಡಿದ್ದೀವಿ, ಎಲ್ಲ ಹಳೆ ಒಡಂಬಡಿಕೆ ಇಸ್ರಾಯೇಲರಿಗೆ ಕೊಟ್ಟಿದ್ದಪ್ಪ ಅಂತ. ಆದರೆ ಅದಕ್ಕೆ ನಾನು ಪ್ರಾರಂಭಿಸಿದ್ದು ಗಲಾತ್ಯ ಐದು ಒಂದರ ವಾಕ್ಯವನ್ನ ಪ್ರಾರಂಭಿಸಿದ್ದು. ಇಲ್ಲಿ ಕೂಡ ದೇವರು ಹೇಳ್ತಿದ್ದಾನೆ, ನೀವು ಮತ್ತೆ ದಾಸತ್ವದ ನೊಗದಲ್ಲಿ ಸಿಕ್ಕಿ ಹಾಕಿಕೊಳ್ಳಬಾರದು. ಈ ಎಲ್ಲ ಹಳೆ ಒಡಂಬಡಿಕೆಯ ವಾಕ್ಯಗಳು ದಾಸತ್ವದಲ್ಲಿಯೂ ಶತ್ರುವಿನ ಕೈಯಲ್ಲಿಯೂ ಚಟಗಳ ಕೈಯಲ್ಲಿಯೂ ಕೆಟ್ಟತನದ ಕೈಯಲ್ಲಿಯೂ ಸಿಕ್ಕಿ ಹಾಕಿಕೊಂಡಿದ್ದರು. ಇವತ್ತು ದೇವರು ನಿಮ್ಮನ್ನು ಕೂಡ ಬಿಡಿಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ದೇವರಿಗೆ ಸ್ತೋತ್ರ. ನಾವು ಒಂದು ಸಣ್ಣ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ದೇವರೇ, ನನ್ನ ಮೇಲಿರುವ ನೊಗವನ್ನು ಮುರಿಯಯ್ಯ, ನನ್ನ ಬಾಧಿಸುತ್ತಿರುವ, ನನ್ನನ್ನು ವೇಧಿಸುತ್ತಿರುವ, ದೇವರೇ, ನನಗೆ ಕುಗ್ ನನ್ನನ್ನು ಕುಗ್ಗಿಸುತ್ತಿರುವ ನೊಗವನ್ನು ಮುರಿದು ನನ್ನನ್ನು ಕಾಪಾಡಯ್ಯ ಎಂದು ಪ್ರಾರ್ಥನೆ ಮಾಡಿಕೊಳ್ಳೋಣವ. ನಾನು ಹೇಳಿದ ಹಾಗೆ ಒಂದು ಗೂನಿದ್ದಂಥ ಒಂದು ಸ್ತ್ರೀಯು ಒಂದು ಏನು ದಂಡಿನಿಂದ, ಒಂದು ದುಷ್ಟ ಸೈತಾನನ ದಂಡಿನಿಂದ ಬಾಧಿಸಲ್ಪಟ್ಟವನನ್ನು ಸ್ವಾಮಿ ಅವರ ಮೇಲಿದ್ದಂಥ ಶಾಪವನ್ನು, ಅವರ ಮೇಲಿದ್ದ ಪಾಪವನ್ನು, ಅವರ ಮೇಲಿದ್ದಂಥ ರೋಗವನ್ನು, ಅವರನ್ನು ಹಿಡಿದಿದ್ದಂಥ ಕಷ್ಟವನ್ನು ದೇವರು ಮುರಿದು ಅವರನ್ನು ಬಿಡಿಸಿದನು. ಅದೇ ದೇವರು ಇವತ್ತು ನಿಮ್ಮನ್ನು ಬಿಡಿಸಲಿಕ್ಕೆ ಶಕ್ತನಾದ ದೇವರಾಗಿದ್ದಾನೆ. ಸ್ವಲ್ಪ ತಾಳ್ಮೆ ಇರಲಿ. ಕೊನೆಯ ವಾಕ್ಯದಲ್ಲಿ ನಾವು ನೋಡಿದ ಹಾಗೆ ಯೆಶಾಯನ ಪ್ರವಾದನೆ ಗ್ರಂಥ ಐವತ್ತೆಂಟು ಒಂಬತ್ತರಲ್ಲಿ, ನೀವು ಕೂಗಿದರೆ ಯೆಹೋವನು ಉತ್ತರ ಕೊಡುವನು, ಮೊರೆಯಿಟ್ಟು ಕರೆದರೆ ಇಗೋ ಇದ್ದೇನೆ ಅನ್ನುವನು. ಇವತ್ತು ಈ ಪ್ರಾರ್ಥನೆಯನ್ನು ಕೇಳುತ್ತಿರುವ ಸಹೋದರಿ ಸಹೋದರ, ನಿಮ್ಮ ಜೀವಿತದಲ್ಲಾಗಲಿ, ನಿಮ್ಮ ಮಕ್ಕಳ ಜೀವಿತದಲ್ಲಾಗಲಿ, ಕುಟುಂಬ ಜೀವಿತದಲ್ಲಾಗಲಿ, ಯಾವುದಾದರೂ ನಿಮ್ಮನ್ನು ಸ್ವತಂತ್ರವಿಲ್ಲದೆ, ಸಮಾಧಾನವಿಲ್ಲದೆ, ಸಂತೃಪ್ತಿ ಇಲ್ಲದೆ ನಿಮ್ಮನ್ನು ಬಾಧಿಸುತ್ತಿದ್ದರೆ ಇವತ್ತು ಹೇಳ್ರಿ, ಅಪ್ಪ ದೇವರೇ, ಇಗೋ ಕರ್ತನೆ, ನನ್ನನ್ನು ಕರುಣಿಸಯ್ಯ, ನನ್ನ ನೊಗವನ್ನು ಮುರಿಯಯ್ಯ, ನನ್ನನ್ನು ಬಿಡಿಸಯ್ಯ, ನನ್ನನ್ನು ಸ್ವತಂತ್ರಗೊಳಿಸಯ್ಯ, ನಾನು ಕುಗ್ಗಿದ ಪರಿಸ್ಥಿತಿಯಿಂದ ನನ್ನನ್ನು ಮಾರ್ಪಡಿಸಯ್ಯ ಎಂದು ಕೇಳಿದರೆ ದೇವರು ಹೇಳ್ತಾನೆ, ಇಗೋ ಇದ್ದೇನೆ ಎಂಬುದಾಗಿ. ಹಾಲೆಲೂಯ. ಈ ಪ್ರಾರ್ಥನೆಯನ್ನು ಮಾಡುತ್ತಿರುವಂಥ ನನ್ನ ಸಹೋದರಿ ಸಹೋದರ, ಯೇಸು ನಾಮದಲ್ಲಿ ಈ ವಾಕ್ಯವು ಮುಗಿದು ಕೂಡ ಮೂಡ್ ಮೇಲುಗೂಡ ಒಂದು ಐದು ನಿಮಿಷ ಕೂತ್ಕೊಂಡು ನೀವು ಪ್ರಾರ್ಥನೆ ಮಾಡ್ರಿ. ಏನಾದರೂ ಬಂಧನಗಳಿದ್ದರೆ ಯೇಸುವಿನ ನಾಮದಲ್ಲಿ ಅವೆಲ್ಲವೂ ಮುರಿಯಲ್ಪಡಲಿ. ಕರ್ತನೆ ಸ್ತೋತ್ರ. ಪ್ರಾರ್ಥನೆ ಕೇಳಿದಕ್ಕಾಗಿ ನಿನಗೆ ವಂದನೆ. ವಾಕ್ಯವನ್ನು ಕೇಳಿದವರ ಜೀವಿತದಲ್ಲಿ ಒಂದು ದೊಡ್ಡ ಬಿಡುಗಡೆ ಉಂಟಾಗುತ್ತದೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿ ದೇವಜನವೇ, ನಿಮ್ಮೆಲ್ಲರಿಗೂ ಧನ್ಯವಾದ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Shalom. Praise the Lord Jesus.